ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇವಳನ್ನು ನಾನು ಮದುವೆ ಆಗೋದಿಲ್ಲ ಅಮ್ಮ. ಇದೇ ನನ್ನ ಕೊನೆ ನಿರ್ಧಾರ ಶರಾವತಿಯವರನ್ನು ನೋಡುತ್ತಾ ಎಂದ ಮತ್ತೆ. ಅವ ಯಾವಾಗಲೂ ಗಟ್ಟಿ ಅವನ ನಿರ್ಧಾರಗಳಲ್ಲಿ. ಒಮ್ಮೆ ಬೇಡವೆಂದರೆ ಮತ್ತೆ ಅವನನ್ನು ಒಪ್ಪಿಸುವುದು ಕಷ್ಟವೇ. ಶಟ್ ಅಪ್ ಭಾರ್ಗವ್, ಪದೇ ಪದೇ ಅದನ್ನೇ ಹೇಳಬೇಡ. ನೀನೇನೋ ನನ್ನನ್ನು ಮದುವೆ ಆಗೋದಿಲ್ಲ ಅನ್ನೋದು, ನಾನೇ ನಿನ್ನನ್ನು ಮದುವೆ ಆಗೋದಿಲ್ಲ ಈ ಬಾರಿ ಎದುರಾಡಿದಳು ಸ್ವಪ್ನ. ಅವ ಕೆಕ್ಕರಿಸಿ ನೋಡಿದ ಅವಳನ್ನೇ ಕೋಪದಿಂದ. ಅವನ ಕಣ್ಣುಗಳು ಕೆಂಪಾಗಿದ್ದವು, ಮುಖ ರೌದ್ರವಾಗಿತ್ತು. ನಮ್ಮ ಮನೆಗೆ ಮದುವೆ ಅಂತ ಸಂಬಂಧ ತಗೊಂಡು ಬಂದಿದ್ದು ನಿನ್ನ ತಾಯಿ. ನೀವೇ ನಮ್ಮ ಮನೆಗೆ ಬಂದಿದ್ದೇ ಹೊರತು ನಾವಲ್ಲ. ಸೊಸೆಯಾಗಿ ಬರೋಳು ಪಾರ್ಟಿ ಮಾಡಬಾರ್ದಂತೆ, ಡ್ರೆಸ್ ಹಾಕೋಬಾರ್ದಂತೆ, ಸೀರೆನೇ ಉಟ್ಕೋಬೇಕಂತೆ. ಈಗಿನ ಕಾಲದಲ್ಲಿ ಯಾರಿರ್ತಾರೆ ಹೀಗೆ? ಇಷ್ಟೊಂದು ಶ್ರೀಮಂತರಾಗಿದ್ದರೂ ಎಜುಕೇಟೆಡ್ ಆಗಿದ್ದರೂ ಅನ್ಎಜುಕೇಟೆಡ್ ತರಹ ಬಿಹೇವ್ ಮಾಡ್ತೀರಾ ಎಲ್ಲರೂ ಅಜ್ಜಿ ಮತ್ತು ಶರಾವತಿಯವರನ್ನು ನೋಡುತ್ತಾ ಎಂದಳಷ್ಟೇ. ಅವಳ ಮಾತಿಗೆ ಬೆಂಕಿಯಾದ ಭಾರ್ಗವ್ ಏಯ್ ಎಂದು ಚೀರಿದವನೇ ಅವಳ ಮುಂದೆ ಬಂದು ಹೆಜ್ಜೆ ಇಟ್ಟು ಕೈ ಎತ್ತಿ ಬಿಟ್ಟ ಅವಳಿಗೆ ಹೊಡೆಯಲೆಂದು. ಅದನ್ನು ತಡೆಯಲೆಂದೇ ತಟ್ಟನೆ ಸ್ವಪ್ನಳ ಮುಂದೆ ಅವನಿಗೆ ಅಡ್ಡವಾಗಿ ಬಂದು ನಿಂತ ಪೂರ್ಣ, ಹೆಣ್ಣುಮಕ್ಕಳ ಮೇಲೆ ಕೈ ಮಾಡೋದಿಲ್ಲ ಅಲ್ವಾ ಭಾರ್ಗವ್ ನೀನು? ಅಂದಮೇಲೆ ಬೇಡ ಎಂದಳು ಹಿಂದಿನ ದಿನ ಅವನಾಡಿದ್ದ ಮಾತನ್ನೇ ಅವನಿಗೆ ಜ್ಞಾಪಿಸಿ. ಅವನಿಂದ ಆ ತಪ್ಪಾಗುವುದು ಬೇಡವಾಗಿತ್ತವಳಿಗೆ. ಹಾಗಾಗಿ ಅವಳ ಮನ ತಕ್ಷಣ ತಡೆಯಿತು. ಅವಳ ಮಾತಿಗೆ ಒಪ್ಪಿದ ಭಾರ್ಗವ್ ಕೈ ಕೆಳಗಿಳಿಸಿ ಸ್ವಪ್ನಳನ್ನೇ ಕೋಪದಿಂದ ನೋಡಿದ. ಪೂರ್ಣ ಸರಿದು ನಿಂತಳು. ಭಾರ್ಗವನ ಮುಂದೆ ಬಂದು ನಿಂತ ಶರಾವತಿಯವರು, ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ ಸ್ವಪ್ನ ನಾನು. ನನ್ನ ಮನೆಗೆ ನೀನು ಲಾಯಕ್ಕಿಲ್ಲ ಎಂದರು. ಕೋಪವಿರಲಿಲ್ಲ ಅವರ ಮಾತಲ್ಲಿ, ಬದಲಿಗೆ ಬೇಸರವಿತ್ತು ತಮ್ಮ ಆಯ್ಕೆ ತಪ್ಪಾಗಿತ್ತೆಂದು. ಹೌದಾ, ಹಾಗಾದರೆ ಈ ಥರದ ಮಿಡ್ಲ್ ಕ್ಲಾಸ್ ಹುಡುಗಿನೇ ತಗೊಂಡು ಬಂದು ಕಟ್ಟಿ ನಿಮ್ಮ ಮಗನಿಗೆ. ನಿಮ್ಮ ಮನೆಗೆ ಈ ಥರದ ಯೋಗ್ಯತೆ ಇರೋ ಹುಡುಗಿನೇ ಸರಿ ಎಂದಳು ಪೂರ್ಣಳನ್ನು ತೋರಿಸುತ್ತಾ. ಅವಳು ಚೂಡಿದಾರ್ ತೊಟ್ಟು ಜಡೆ ಹಾಕಿದ್ದಳಲ್ಲ, ಹಾಗಾಗಿ ಅವಳನ್ನು ತೋರಿಸಿ ಎಂದಳು. ಅಲ್ಲದೆ ಕೊನೆಯದಾಗಿ ಭೇಟಿಯಾದಾಗ ಅವಳು ತನಗೆ ಎದುರಾಡಿದ್ದರಿಂದ ಕೋಪ ಅವಳಿಗೆ ಪೂರ್ಣಳ ಮೇಲೆ. ಅವಳ ಮಾತಿಗೆ ಶರಾವತಿಯವರ ಪಕ್ಕದಲ್ಲಿ ಬಂದ ಭಾರ್ಗವ್, ಅವಳ ಬಗ್ಗೆ ಮಾತಾಡಬೇಡ ನೀನು. ಅವಳಿಗಿರೋ ಯೋಗ್ಯತೆ ಒಂದು ಪರ್ಸೆಂಟ್ ನಿನಗಿಲ್ಲ ಎಂದ ಗಟ್ಟಿಯಾಗಿ. ಅವನ ಮನಕ್ಕೆ ಅವಳ ಗುಣದ ಅರಿವಿತ್ತು. ಅವನ ಮಾತಿಗೆ ಕೋಪದಿಂದ ಮುಖ ತಿರುವಿದಳು ಸ್ವಪ್ನ. ಪೂರ್ಣ ಸಣ್ಣ ಭಯದಲ್ಲೇ ನಿಂತಿದ್ದಳು. ನಡೆಯುತ್ತಿದ್ದ ವಾದಗಳನ್ನು ಕೇಳಿ ಅವಳಿಗೆ ಆತಂಕವಾಗಿತ್ತು. ನನ್ನ ಮಗ ನಾನು ಹೇಳಿದ ಹುಡುಗಿಗೆ ತಾಳಿ ಕಟ್ತೀನಿ ಅಂದಿದ್ದಾನೆ. ಆದರೆ ನನ್ನ ಆಯ್ಕೆ ತಪ್ಪಾಯಿತು. ನಾನು ಅವನಿಗೆ ಎಂಥ ಹುಡುಗಿನಾದರೂ ತಂದು ಮದುವೆ ಮಾಡ್ತೀನಿ. ಅದನ್ನು ನೀನು ನನಗೆ ಹೇಳಬೇಕಿಲ್ಲ. ನೀನಿನ್ನು ಹೋಗಬಹುದು ಎನ್ನುತ್ತಾ ಅವಳಿಗೆ ಬಾಗಿಲತ್ತ ಕೈ ಮಾಡಿ ತೋರಿಸಿದರು. ಅವರ ಮಾತಿಗೆ ಇನ್ನೂ ಕೋಪಗೊಂಡ ಸ್ವಪ್ನ ಭಾರ್ಗವನನ್ನು ನೋಡುತ್ತಾ, ನನ್ನ ಮೇಲೆ ಕೈ ಮಾಡೋದಕ್ಕೆ ಬಂದೆ ಅಲ್ವಾ ನೀನು? You will pay for this ಅವನಿಗೆ ಬೆರಳು ತೋರಿಸಿ ಎಂದಳು. ಭಾರ್ಗವ್ ಶರ್ಮಾ ನಾನು. ನನ್ನನ್ನು ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ ಒತ್ತೆಯಾಗಿ ನುಡಿದವನ ಅಹಂಕಾರ ಧೈರ್ಯ ಎಂದೂ ತಗ್ಗದು ಯಾರ ಮುಂದೆಯೂ. ಅವನ ಮಾತು ಕೇಳಿಯೂ ಕೇಳದಂತೆ ಹೊರಟು ಹೋದಳು ಸ್ವಪ್ನ ಹೊರಗೆ ಬಿರುಸಾಗಿ ಹೆಜ್ಜೆ ಇಡುತ್ತಾ.
ಶರಾವತಿ ಅಳುತ್ತ ಕುಸಿದು ಕುಳಿತರು ಸೋಫಾದತ್ತ ಬಂದು. ಭಾರ್ಗವ್ ಅವರ ಅಳು ನೋಡಲಾಗದೆ ಅವರ ಪಕ್ಕದಲ್ಲಿ ಬಂದು ಕುಳಿತ. ಪೂರ್ಣ ಏನು ಮಾಡಬೇಕೆಂದು ತಿಳಿಯದೆ ನಿಂತಳು. ಅಮ್ಮ ಯಾಕೆ ಅಳ್ತಿದ್ದೀರಾ? ಕೇಳಿದ ಅವರ ಕೈ ಹಿಡಿದು. ಅದೇ ಸಮಯಕ್ಕೆ ಆಯುಷ್ ಬಂದ ಮನೆಯ ಒಳಗೆ. ಅಣ್ಣ, ಅಮ್ಮ ಏನಾಯ್ತು? ಹೊರಗಡೆ ಸ್ವಪ್ನ ಅತ್ತಿಗೆ ಮಾತಾಡಿಸಿದ್ರು ಮಾತಾಡದೆ ಹೋದರು ಯಾಕೆ? ಎನ್ನುತ್ತಾ ಮುಂದೆ ಬಂದವ ಅಳುತ್ತಿದ್ದ ಶರಾವತಿಯವರನ್ನು ಕಂಡು ಹೆದರಿದ. ಅಮ್ಮ ಎನ್ನುತ್ತಾ ಗಾಬರಿಯಿಂದ ಅವರ ಪಕ್ಕದಲ್ಲಿ ಬಂದು ಕುಳಿತವನೇ ಯಾಕಮ್ಮ ಅಳ್ತಿದ್ದೀರಾ ಏನಾಯ್ತು ಎಂದ ಅವರ ತೋಳು ಹಿಡಿದು. ಆ ಹುಡುಗಿ ನಮ್ಮ ಮನೆಗೆ ತಕ್ಕವಳಲ್ಲ ಅಂತ ಅನಿಸಿತ್ತು ನನಗೆ. ಆದರೆ ಈಗ ಸಾಬೀತಾಯಿತು ನೋಡು ಎನ್ನುತ್ತಾ ಪದ್ಮಜ್ಜಿ ಬಂದು ಕುಳಿತರು ಎದುರಿಗೆ. ಪೂರ್ಣ ಎರಡು ಹೆಜ್ಜೆ ಮುಂದೆ ಬಂದು ನಿಂತಳು. ನಡೆದಿದ್ದ ಘಟನೆ ನೋಡಿ ಅಲ್ಲಿಂದ ಹೋಗಲು ಮನಸ್ಸಾಗಲಿಲ್ಲ ಅವಳಿಗೆ. ಸ್ವಪ್ನ ಭಾರ್ಗವ್ನಿಂದ ದೂರ ಆದದ್ದು ಖುಷಿಯ ವಿಷಯವೂ ಅಲ್ಲ ಅವಳಿಗೆ ಆ ಸಮಯಕ್ಕೆ. ಅಷ್ಟೊಂದು ಸಣ್ಣ ಮನಸ್ಸಲ್ಲ ಅವಳದ್ದು. ಶರ್ಮಾ ಕುಟುಂಬ ಈಗ ತಮಗೆ ಆತ್ಮೀಯ ಅಲ್ಲವೇ? ಹಾಗಾಗಿ ಅವರ ಪರಿಸ್ಥಿತಿಗೆ ಬೆನ್ನು ತೋರಿಸಿ ಹೋಗುವುದು ಸರಿ ಎನ್ನಿಸದೆ ನಿಂತಳು ಅಲ್ಲಿಯೇ. ಅಣ್ಣ ಏನಾಯ್ತು? ಕೇಳಿದ ಆಯುಷ್ ಭಾರ್ಗವನಿಗೆ. ಆ ಸ್ವಪ್ನ ನಮ್ಮನೆಗೆ ದುಸ್ವಪ್ನ ಆಗೋಕೆ ನೋಡ್ತಿದ್ಲು. ಅದಕ್ಕೆ ಗೆಟ್ ಲಾಸ್ಟ್ ಅಂದೆ ಎಂದ ಭಾರ್ಗವ್ ಒಂದೇ ಮಾತಲ್ಲಿ. ಆಯುಷ್ ಅಜ್ಜಿಯ ಮುಖ ನೋಡಿದ ಏನು ಎಂಬಂತೆ. ಮದುವೆ ಆದಮೇಲೆ ಭಾರ್ಗವನ ಜೊತೆ ಅವಳು ಅವಳಪ್ಪ ಕೊಡೋ ಮನೆಯಲ್ಲಿ ಇರಬೇಕಂತೆ. ನಮ್ಮ ಕುಟುಂಬ ಒಡೆಯೋ ಯೋಚನೆ ಅವಳಿಗೆ ಈಗಲೇ. ಅದಕ್ಕೆ ಭಾರ್ಗವ್ ಅವಳನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿ ಕಳಿಸಿದ. ಚಿಕ್ಕದಾಗಿ ಬಿಡಿಸಿ ಹೇಳಿದರು ಅಜ್ಜಿ ಅವನಿಗೆ. ಅಮ್ಮ ಅದಕ್ಕೆ ನೀವ್ಯಾಕೆ ಅಳ್ತಿದ್ದೀರಾ, ಒಳ್ಳೇದೇ ಆಯ್ತಲ್ಲ ಎಂದ ಆಯುಷ್ ಅವರನ್ನು ಸಮಾಧಾನಿಸುತ್ತಾ. ಹಾಂ ಅಮ್ಮ, ನೀವು ಅಳಬೇಡಿ, ನನಗೇನು ಬೇಜಾರಿಲ್ಲ ಇದರಿಂದ ಎಂದ ಭಾರ್ಗವ್. ನನ್ನ ಚಾಯ್ಸ್ ತಪ್ಪಾಯಿತು ಎಂದರು ಶರಾವತಿ ಅವನನ್ನೇ ನೋಡುತ್ತಾ. ನಿಮ್ಮ ಚಾಯ್ಸ್ ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ ಅಮ್ಮ, ಆದರೆ ಒಂದು ಮಾತು ಹೇಳಲಾ ಎಂದ ಅವರನ್ನೇ ನೋಡುತ್ತಾ. ಏನು ಎಂಬಂತೆ ಅವನನ್ನೇ ನೋಡಿದರು ಶರಾವತಿ. ಅವರ ಕೆನ್ನೆಯ ಮೇಲಿನ ಕಣ್ಣೀರು ಒರೆಸಿದವ ಹೆಂಡ್ತಿ ಗಂಡನಿಗೆ ಎರಡನೇ ತಾಯಿ ಇದ್ದಾಗ ಅಂತಾರೆ. ಹಾಗೆ ನನ್ನನ್ನು ಮದುವೆ ಆಗೋ ಹುಡುಗಿ ನಿಮ್ಮ ಥರ ಇರಬೇಕು ಅಮ್ಮ ನನಗೆ. ನಿಮ್ಮ ಹಾಗೆ ನನ್ನ ಜೊತೆ ಜಗಳ ಮಾಡಬೇಕು, ನನ್ನನ್ನು ಬೈಬೇಕು. ಆದರೆ ಅದಕ್ಕಿಂತ ಹೆಚ್ಚು ನನ್ನನ್ನು ಪ್ರೀತಿ ಮಾಡಬೇಕು, ಕಾಳಜಿ ಮಾಡಬೇಕು. ನೀವು ಯಾವಾಗಲೂ ಕೋಪ ಬಂದಾಗ ಹೇಳ್ತಿರ್ತೀರಲ್ಲ, ನಿನ್ನಂಥ ಮಗ ಯಾರಿಗೂ ಬೇಡ ಅಂತ, ಹಾಗೆ ಅವಳು ನನಗೆ ನಿನ್ನಂಥ ಗಂಡ ಯಾರಿಗೂ ಬೇಡ ಅನ್ನಬೇಕು. ಯಾಕೆ ಗೊತ್ತಾ ಅಮ್ಮ, ನನಗೆ ಈ ಜಗತ್ತಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾವ ಅಮ್ಮನೂ ಬೇಡ. ನಾನು ನಿಮ್ಮನ್ನು ಬಿಟ್ಟು ಬೇರೆ ಯಾರ ಮಗ ಆಗಿರೋದಕ್ಕೂ ಇಷ್ಟಪಡೋದಿಲ್ಲ. ಹಾಗೇನೇ ನಾನು ಮದುವೆ ಆಗೋ ಹುಡುಗಿಗೆ ಗಂಡ ಆಗಿರಬೇಕು. ಉಳಿದವ್ರಿಗೆ ನಾನು ಕೆಟ್ಟವನಾಗಿರಲಿ, ರಾಕ್ಷಸನೇ ಆಗಿರಲಿ, ಆದರೆ ಅವಳಿಗೆ ಮಾತ್ರ ರಾಮ ಆಗಿರಬೇಕು. ಅವಳೊಬ್ಬಳಿಗೆ ಅರ್ಥ ಆಗಿರಬೇಕು ನಾನು ರಾಮನೇ ಅನ್ನೋದು. ಅಂಥ ಹುಡುಗಿ ಬೇಕು ಅಮ್ಮ ನನಗೆ. ಮದುವೆ ಆದಮೇಲೆ ಹೀಗೆ ಕುಟುಂಬ ಒಡೆಯೋದಕ್ಕೇನಾದರೂ ನೋಡಿದ್ರೆ ನಾನು ಅವಳ ಜೀವನ ನರಕ ಮಾಡ್ತೀನಿ ಅಷ್ಟೇ ಎಂದ ಅವರನ್ನು ಸಮಾಧಾನಿಸುವಂತೆ. ಅವನ ಮಾತುಗಳಲ್ಲಿ ತಾಳ್ಮೆಯಂತೂ ಇರಲಿಲ್ಲ, ಹಾಗೆಂದು ಕೋಪವೂ ಇರಲಿಲ್ಲ. ಸ್ವಪ್ನಳ ಗುಣಗಳು ಹೀಗಿರಲಿಲ್ಲ, ತನ್ನನ್ನು ಮದುವೆಯಾಗುವ ಹುಡುಗಿ ಹೀಗಿರಬೇಕೆಂದು ಹೇಳುತ್ತಿದ್ದನವ ಅಷ್ಟೇ.
ಸರಿಯಾಗಿ ಹೇಳ್ದೆ ನೋಡು ಭಾರ್ಗವ್ ನೀನು ಎಂದರು ಪದ್ಮಜ್ಜಿ. ಪೂರ್ಣ ಭಾರ್ಗವನನ್ನೇ ನೋಡುತ್ತಿದ್ದಳು ಅವನ ಚಂದದ ಮಾತು ಕೇಳುತ್ತ. ಅವ ತನ್ನ ತಾಯಿಯ ಮೇಲಿಟ್ಟಿದ್ದ ಪ್ರೀತಿ ಸೆಳೆದಿತ್ತವಳನ್ನು ಆ ಕ್ಷಣ. ಹೌದು ಅಮ್ಮ, ನನಗೂ ಯಾಕೋ ಅವ್ರ ಬಿಹೇವಿಯರ್ ಇಷ್ಟ ಆಗಿರಲಿಲ್ಲ. ಈ ಸಂಬಂಧ ಮುಂದುವರೀದೆ ಇಲ್ಲಿಗೆ ಮುಗಿದಿದ್ದು ಒಳ್ಳೇದೇ ಆಯಿತು ಎಂದ ಆಯುಷ್. ನಿನ್ನ ಮನಸ್ಸಿಗೆ ನೋವಾಗಿಲ್ವಾ ಭಾರ್ಗವ್? ಕೇಳಿದರು ಅವನನ್ನೇ ನೋಡುತ್ತ. ಕಮ್ ಆನ್ ಅಮ್ಮ, ಈ ಥರದ ಹುಡುಗೀರನ್ನ ನಾನು ತುಂಬ ನೋಡಿದ್ದೀನಿ. ಆದರೆ ಯಾರನ್ನೂ ನನ್ನ ಹತ್ರ ಬಿಟ್ಕೊಂಡಿರಲಿಲ್ಲ. ಇವಳ ಮೇಲೂ ನನಗೆ ಫೀಲಿಂಗ್ಸ್ ಇರಲಿಲ್ಲ. ನೀವು ಆಯ್ಕೆ ಮಾಡಿರೋ ಹುಡುಗಿ ಅಂತ ಅವಳನ್ನು ಸಹಿಸ್ಕೊಂಡಿದ್ದೆ ಅಷ್ಟೇ. ಇಲ್ದಿದ್ರೆ ಅವಳನ್ನು ಕಣ್ಣೆತ್ತಿನೂ ನೋಡ್ತಿರಲಿಲ್ಲ ನಾನು. ಮಿನಿಸ್ಟರ್ ಮೊಮ್ಮಗಳಾದ್ರೇನು, ನಾರ್ಮಲ್ ಮಿಡ್ಲ್ ಕ್ಲಾಸ್ ಹುಡುಗಿ ಆದ್ರೇನು, ಈ ಭಾರ್ಗವ್ಗೆ ಆಟಿಟ್ಯೂಡ್ ತೋರಿಸೋ ಹುಡುಗಿ ಲೆಕ್ಕಕ್ಕೇ ಇಲ್ಲ ಎಂದವನ ಅಹಂಕಾರ ಮಾತ್ರ ಎಂದೂ ಮರೆಯಾಗದು. ಆ ಮಾತು ಅವ ಪೂರ್ಣಳನ್ನು ಉದ್ದೇಶಿಸಿ ಏನೂ ಅಂದಿರಲಿಲ್ಲ. ಆದರೆ ಆ ಮಾತು ಕೇಳಿಸಿಕೊಂಡವಳಿಗೆ ಏನೋ ತಳಮಳ. ಯಾರೂ ಮಾತನಾಡಲಿಲ್ಲ. ಅಳಬೇಡಿ ಅಮ್ಮ, ನೀವು ಹೀಗೆ ಬೇಸರ ಮಾಡ್ಕೊಂಡ್ರೆ ನನಗೂ ಬೇಜಾರಾಗುತ್ತೆ ನೋಡಿ ಎಂದ ಭಾರ್ಗವ್. ಹೌದು ಅಮ್ಮ ಎಂದ ಆಯುಷ್ ಕೂಡ. ಬಿಡಿ ಈಗ ಆಗಿದ್ದನ್ನೆಲ್ಲ, ಅದನ್ನ ಬಿಟ್ಟು ಫ್ರೆಶ್ ಆಗಿ ಎಲ್ರೂ, ಟೀ ಕುಡಿಯೋಣ ಎಂದರು ಪದ್ಮಜ್ಜಿ. ಹಾಂ ಅಜ್ಜಿ, ಸ್ಟ್ರಾಂಗ್ ಟೀ ಮಾಡೋದಕ್ಕೆ ಹೇಳ್ತೀನಿ ಚಿನ್ನಾಗೆ ಎನ್ನುತ್ತಾ ಮೇಲೆದ್ದ ಆಯುಷ್. ಅವರೆಲ್ಲ ಸುಧಾರಿಸಿಕೊಂಡಿದ್ದನ್ನು ಕಂಡು ನಾನು ಹೋಗ್ಬರ್ತೀನಿ ಎಂದಳು ಪೂರ್ಣ ಇನ್ನು ಅಲ್ಲಿರುವುದು ಬೇಡವೆನ್ನಿಸಿ. ಅರೆ ಪೂರ್ಣ, ನಿನ್ನ ಹತ್ರ ಗಮನ ಕೊಡೋಕೆ ಆಗಲಿಲ್ಲ, ಬೇಜಾರು ಮಾಡ್ಕೋಬೇಡ ಎಂದರು ಶರಾವತಿ ಅವಳತ್ತ ನೋಡುತ್ತ. ಪರವಾಗಿಲ್ಲ ಆಂಟಿ ಎಂದವಳು ಕೈಯಲ್ಲಿದ್ದ ಸ್ವೀಟ್ಸ್ ಬ್ಯಾಗ್ ಹಿಡಿದುಕೊಂಡೇ ನಾನು ಹೋಗ್ಬರ್ತೀನಿ ಎಂದಳು. ಸ್ವೀಟ್ಸ್ ತಗೊಂಡು ಹೋಗಬೇಡ, ಕೊಟ್ಟು ಹೋಗು. ಒಳ್ಳೆ ಕಾರ್ಯ ಆಗದಿರ್ಬೋದು, ಹಾಗಂತ ನೀನು ಸ್ವೀಟ್ಸ್ ಬೇಡ ಅನ್ನೋದಿಲ್ಲ. ಕುತ್ಕೋ, ನೀನು ನಮ್ಮ ಜೊತೆ ಟೀ ಕುಡಿದು ಹೋಗುವಂತೆ ಎಂದರು ಶರಾವತಿ. ಪರವಾಗಿಲ್ಲ ಆಂಟಿ, ಟೀ ಎಲ್ಲ ಬೇಡ, ನಾನು ಹೋಗ್ತೀನಿ ಎಂದಳು ಸಂಕೋಚದಿಂದ. ನಿಮ್ಮ ಲಕ್ಷ್ಮಜ್ಜಿಗೆ ಕಾಲ್ ಮಾಡಿ ಹೇಳಿಸ್ಬೇಕಾ ನಿಮಗೆ ಎಂದ ಆಯುಷ್ ಅವಳನ್ನು ಕಾಡಿಸಿ. ಅವನ ಮಾತಿಗೆ ನಕ್ಕರು ಶರಾವತಿ. ಹಾಗೇನಿಲ್ಲ ಎಂದಳು ಪೂರ್ಣ ಅವನನ್ನೇ ನೋಡಿ. ಮತ್ತೆ ಟೀ ಕುಡಿಯೋಕೆ ಯಾಕಷ್ಟು ಯೋಚನೆ ಮಾಡ್ತೀರಾ ಪೂರ್ಣ, ಕುತ್ಕೊಳ್ಳಿ ನಾವು ಫ್ರೆಶ್ ಆಗಿ ಬರ್ತೀವಿ ಎಂದ ಆಯುಷ್ ಮೇಲೆದ್ದ. ಕುತ್ಕೋ ಪೂರ್ಣ ಎಂದ ಶರಾವತಿ ಮೇಲೆದ್ದು ಕೋಣೆಗೆ ನಡೆದರು. ಪದ್ಮಜ್ಜಿಯ ಪಕ್ಕದಲ್ಲಿ ಬಂದು ಕುಳಿತಳು ಪೂರ್ಣ ಎದುರಿಗಿದ್ದ ಭಾರ್ಗವನನ್ನೊಮ್ಮೆ ನೋಡಿ. ಅವ ಕೂಡ ಅವಳನ್ನೇ ನೋಡಿದ. ತನ್ನಿಂದ ಆಗುವ ತಪ್ಪನ್ನು ಅವಳು ತಡೆದಿದ್ದು ನೆನಪಾಯಿತವನಿಗೆ. ಆದರೆ ಮಾತನಾಡದೆ ಎದ್ದು ಟೆರೇಸಿಗೆ ನಡೆದ. ಅವ ಹೋದತ್ತ ನೋಡಿದವಳ ಮನಕ್ಕೆ ಒದ್ದಾಟವೇ ಅವನ ಮನ ಅರಿಯಲಾಗದೆ. ಅಣ್ಣ ಎಲ್ಲಿಗೋದ? ಕೇಳಿದ ಆಯುಷ್ ಫ್ರೆಶ್ ಆಗಿ ಕೆಳಗೆ ಬಂದಾಗ. ಟೆರೇಸಿಗೆ ಹೋದ ಅನ್ಸುತ್ತೆ ಎಂದರು ಪದ್ಮಜ್ಜಿ. ಪೂರ್ಣ ಪದ್ಮಜ್ಜಿಯ ಪಕ್ಕದಲ್ಲಿ ಕುಳಿತಿದ್ದಳು. ಅವಳೆದುರಿದ್ದ ಸೋಫಾದಲ್ಲಿ ಶರಾವತಿ ಕುಳಿತಿದ್ದರು. ಚಿನ್ನ ಟೀ ತಂದು ಹಿಡಿದ ಎಲ್ಲರ ಮುಂದೆ. ಟೀ ಕಪ್ ತೆಗೆದುಕೊಂಡ ಆಯುಷ್ ನಾನು ಅಣ್ಣನ ಹತ್ರ ಹೋಗ್ತೀನಿ, ನೀವು ಮಾತಾಡ್ತಿರಿ ಎಂದು ಟೆರೇಸಿನತ್ತ ನಡೆದ. ಪೂರ್ಣ ಕರೆದರು ಶರಾವತಿ ಆಯುಷ್ನತ್ತ ಗಮನ ಇಟ್ಟವಳನ್ನು. ಅವಳಿಗೆ ಭಾರ್ಗವನ ಯೋಚನೆ. ಆಂಟಿ ಎಂದಳು ಅವರತ್ತ ನೋಡಿ. ಹೀಗೆಲ್ಲ ಆಗಿದ್ದು ನಿನಗೆ ಏನನ್ನಿಸ್ತೋ ಗೊತ್ತಿಲ್ಲ, ಬಟ್ I am sorry ಎಂದರು. ಯಾರಿಗೂ ಅಗೌರವ ತೋರುವವರಲ್ಲ ಅವರು. ಆಂಟಿ ಹೀಗೆಲ್ಲ ಸಾರಿ ಕೇಳಬೇಡಿ ನೀವು, ನನಗೆ ಮುಜುಗರ ಆಗುತ್ತೆ ಎಂದಳು. ಅವರಷ್ಟೇ ಗೌರವ ಅವಳ ಮಾತುಗಳಲ್ಲಿತ್ತು. ಅನ್ಕೊಂಡಿರಲಿಲ್ಲ ನಾನು ಸ್ವಪ್ನ ಹೀಗಿದ್ದಾಳೆ ಅಂತ. ಅವಳು ನಿನ್ನ ಬಗ್ಗೆನೂ ಏನೇನೋ ಮಾತಾಡಿದ್ಲು, ಬೇಜಾರು ಮಾಡ್ಕೋಬೇಡ ಅದಕ್ಕೆಲ್ಲ ಎಂದರು.
ಬೇಜಾರೇನಿಲ್ಲ ಆಂಟಿ ನನಗೆ ಎಂದವಳ ಮನದಲ್ಲಿ ಸ್ವಪ್ನಳ ಬಗ್ಗೆ ಏನೊಂದೂ ಯೋಚನೆ ಇರಲಿಲ್ಲ. ಭಾರ್ಗವ್ ಅವಳ ಮೇಲೆ ಕೈ ಎತ್ತುವಷ್ಟು ಕೋಪ ಮಾಡ್ಕೊಂಡಿದ್ದಾನೆ ಅಂದರೆ ಅವಳು ಅದೆಷ್ಟು ಒರಟು ಅನ್ನೋದು ನನಗೆ ಅರ್ಥ ಆಗುತ್ತೆ. ಆದರೆ ಅವನು ಅವಳಿಗೆ ಹೊಡೆಯದೇ ಇರೋ ಥರ ನೀನು ತಡೆದಿದ್ದು ತುಂಬ ಒಳ್ಳೆಯದಾಯಿತು. ಇಲ್ದಿದ್ರೆ ಇದು ದೊಡ್ಡದಾಗ್ತಿತ್ತು ಎಂದರು ಅವಳನ್ನೇ ನೋಡುತ್ತಾ. ಪೂರ್ಣ ಮಾತನಾಡಲಿಲ್ಲ. ಹೌದು ಪೂರ್ಣ, ನಮ್ಮ ಭಾರ್ಗವನಿಗೆ ಕೋಪ ಜಾಸ್ತಿ. ಆದರೆ ಅವನು ಹೆಣ್ಮಕ್ಕಳ ಮೇಲೆ ಯಾವತ್ತೂ ಕೈ ಮಾಡೋನಲ್ಲ. ಇವತ್ತು ಅವಳು ಆ ರೀತಿ ಮಾತಾಡಿದ್ದಾಳೆ ಅವನಿಗೆ ಎಂದರು ಪದ್ಮಜ್ಜಿ. ಇನ್ನು ಇದ್ರ ಬಗ್ಗೆ ವಿಶ್ವಾಸ್ ಏನು ಮಾತಾಡ್ತಾನೋ ಗೊತ್ತಿಲ್ಲ ಅತ್ತೆ ಎಂದರು ಶರಾವತಿ ಟೀ ಕುಡಿಯುತ್ತಲೇ. ಏನಾದರೂ ಮಾತಾಡಲಿ ಶರು, ಅವನ ಮಗಳು ಮಾಡಿರೋ ತಪ್ಪನ್ನು ಹೇಳು ನೀನು ಅಷ್ಟೇ ಎಂದರು. ಹತ್ತು ನಿಮಿಷ ಮಾತು ಸಾಗಿದವು. ಎಲ್ಲರ ಕೈಯಲ್ಲಿದ್ದ ಟೀ ಕಪ್ ಖಾಲಿಯಾಗಿತ್ತು. ಮೇಲೆದ್ದ ಪೂರ್ಣ ಸರಿ ಆಂಟಿ, ನಾನಿನ್ನು ಬರ್ತೀನಿ ಎಂದಳು ಹೊರಟು ನಿಂತು. ಮನ ಭಾರ್ಗವನನ್ನು ಕಾಣಲು ತವಕಿಸುತ್ತಿತ್ತು. ಆದರೆ ಅವಕಾಶವಿಲ್ಲ ಅವಳಿಗೆ. ಹಾಂ ಪೂರ್ಣ, ಆದರೆ ಅದಕ್ಕೂ ಮೊದಲು ಇವರಿಬ್ಬರನ್ನು ಕರೆದ್ಬಿಟ್ಟು ಹೋಗು, ಇಬ್ಬರೂ ಅಲ್ಲಿ ಕುಡಿತಾ ಕೂತ್ಕೊಂಡ್ಬಿಡ್ತಾರೆ ಎಂದಿತು ಪದ್ಮಜ್ಜಿ ಅವಳ ಮನ ಬಯಸಿದ ಅವಕಾಶ ಕೊಟ್ಟು. ಹಾಂ ಪೂರ್ಣ, ಕರೆದ್ಬಿಡು ಅವರನ್ನು ಎಂದರು ಶರಾವತಿ. ಹಾಂ ಆಂಟಿ ಎಂದವಳು ಮೆಟ್ಟಿಲು ಹತ್ತಿ ಟೆರೆಸಿನತ್ತ ನಡೆದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.